ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಕರ್ಣ ಹಾಗೆ ಸಾಹಿತ್ಯ ಹಾಗೆ ಅರುಂಧತಿ ಮೂವರು ಕೂಡ ಮನೆಯಿಂದ ಹೋಗ್ತಿದ್ದಾರೆ. ಈ ಕಡೆ ಅರುಂಧತಿ ತನ್ನ ಆಟವನ್ನು ಶುರು ಮಾಡೋಕೆ ಹೊರಟ್ರೆ, ಆ ಕಡೆ ಕರ್ಣ ತನ್ನ ಆಟವನ್ನು ಶುರು ಮಾಡೋಕೆ ಹೊರಟಿದ್ದಾರೆ. ಹಾಗಿದ್ರೆ BLACKROSE ಯಾರು ಅನ್ನೋ ಸತ್ಯ, ನಿಜವಾದ BLACKROSE ಅದು ಲೇಡಿ BLACKROSE, ಅದು ಬೇರೆ ಯಾರು ಅಲ್ಲ, ತನ್ನ ಅಮ್ಮ ಅರುಂಧತಿ ಅನ್ನೋ ಸತ್ಯ ಕರ್ಣಂಗೆ ಗೊತ್ತಾಗೋದ್ರಲ್ಲಿದೆ. ಹಾಗಿದ್ರೆ ಇಲ್ಲಿ ಏನು ಆಗಬಹುದು, ಮುಂದೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯಗೆ ಅರುಂಧತಿಯ ನಿಜ ಬಣ್ಣ ಏನು ಅನ್ನೋದು ಗೊತ್ತಾಗಿದೆ. ನಿಜವಾಗ್ಲೂ ಸಾಹಿತ್ಯಗೆ ಆಘಾತವಾಗಿದೆ. ಅದಕ್ಕೆ ಕಾರಣ ಅರುಂಧತಿ ಇಡೀ ಮನೆಗೆ ಬೆಳಕಾಗಿದ್ರು ಅಂತ ಅನ್ಕೊಂಡಿದ್ರು, ಆದ್ರೆ ಇಡೀ ಮನೆನ ಸರ್ವನಾಶ ಮಾಡಬೇಕು, ಸ್ಮಶಾನ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋ ಸತ್ಯ. ಜೊತೆಗೆ ಪಾಪ ಮಜ್ಜೆಯ ಈ ಒಂದು ಸ್ಥಿತಿಗೆ ಕಾರಣ ಅರುಂಧತಿ ಅನ್ನೋ ಸತ್ಯ. ಅನುರಾಧ ಟೀಚರ್ ಮನೆಯಿಂದ ಹೊರಡು ಹೊರಗಡೆ ಹೋಗಿದ್ದಾರೆ, ಹೊರಗಡೆ ಇಷ್ಟು ವರ್ಷ ಅಜ್ಞಾತವಾಸವನ್ನ ಅನುಭವಿಸ್ತಿದ್ದಾರೆ ಅಂದ್ರೆ ಅದಕ್ಕೆ ಅರುಂಧತಿ ಕಾರಣ ಅನ್ನೋ ಸತ್ಯ. ಇದರ ನಡುವೆ ಪ್ರಸನ್ನ ಅವರ ತಮ್ಮ ಅನ್ನೋ ಸತ್ಯ, ನಿಜವಾದ BLACKROSE ಅರುಂಧತಿ ಅನ್ನೋ ಸತ್ಯ. ಏನೇನು ಅರುಂಧತಿಯ ವಿಶ್ವದಲ್ಲಿ ಗುಟ್ಟುಗಳಿದ್ವೋ ಎಲ್ಲವನ್ನ ಕೂಡ ಇಲ್ಲಿ ಸಾಹಿತ್ಯ ತಿಳ್ಕೊಂಡಿದ್ದಾಳೆ. ನಿಜವಾಗ್ಲೂ ಎಲ್ಲಾ ಸತ್ಯ ಗುಟ್ಟುಗಳನ್ನ ಹೇಳಿದ್ದು ಕೂಡ ಅರುಂಧತಿನೇ, ಆದ್ರೆ ಅರುಂಧತಿಗೆ ಗೊತ್ತೇ ಇಲ್ಲ ಇದನ್ನೆಲ್ಲ ಸಾಹಿತ್ಯ ಕೇಳಿಸ್ಕೊಂಡಿದ್ದಾಳೆ ಅಂತ. ಸಾಹಿತ್ಯ ಬೀಳ್ಸಿದ ಕೆಡ್ಡಾಗೆ ಬಿದ್ದಂತ ಅರುಂಧತಿ ತನಗೆ ಗೊತ್ತಿಲ್ಲದೆ ತನ್ನ ರಿಯಲ್ ಫೀಸ್ ಏನು ಅನ್ನೋದನ್ನ ಸಾಹಿತ್ಯ ಮುಂದೆ ಬಿಚ್ಚಿಟ್ಟಿದ್ದಾರೆ. ಈ ಕಡೆ ಸಾಹಿತ್ಯ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಇದರ ನಡುವೆ ಆ ಕಡೆ ಕರ್ಣಂಗೂ ಕೂಡ ಪ್ರಸನ್ನ ಯಾರು ಅನ್ನೋ ಸತ್ಯ ಗೊತ್ತಾಗಿದೆ. ಬಟ್ ಅರುಂಧತಿ ತಮ್ಮ ಅನ್ನೋದು ಗೊತ್ತಿಲ್ಲ, BLACKROSE ಪ್ರಸನ್ನ ಅನ್ನೋ ಸತ್ಯ ಗೊತ್ತಾಗಿದೆ. ಹಾಗಾಗಿ ಇಲ್ಲಿ ಪ್ರಸನ್ನನು ಕೂಡ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು, ಹಳ್ಳಕ್ಕೆ ಬೀಳಿಸ್ಬೇಕು ಅಂತ ಮಹಾನ್ ಸ್ಕೆಚನ್ನೇ ತಮ್ಮ ಭರತ್ ಜೊತೆ ಹಾಗೆ ಬ್ರಹ್ಮಕುಮಾರ್ ಜೊತೆ ಸೇರ್ಕೊಂಡು ಕರ್ಣ ಮಾಡಿದ್ದಾರೆ. ಇದರ ನಡುವೆ ಪ್ರಸನ್ನ ಅವರ ತಂದೆ ತಾಯಿ ಆ ಮನೆಗೆ ಬರ್ತಾರೆ. ತಂದೆ ತಾಯಿ ಬರ್ತದಾಗೆ ಅರುಂಧತಿ ಹಾಗೆ ಪ್ರಸನ್ನ ಇಬ್ರು ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. ಏನಪ್ಪಾ ಇದು, ಪ್ರಸನ್ನ ಅವರ ತಂದೆ ತಾಯಿ ಹೇಗ್ ಬರೋಕ್ ಸಾಧ್ಯ? ಅವರ ತಂದೆ ಇಲ್ಲ, ಆಯಿ ಮನೇಲೇ ಇದಾರಲ್ಲ, ಅರುಂಧತಿ ಅಮ್ಮನೇ ಪ್ರಸನ್ನ ಆಗುವ ಅಮ್ಮ ಅಲ್ವಾ ತಮ್ಮ ಅಂದ್ಮೇಲೆ ಅನ್ಕೊಂಡ್ರೆ ಖಂಡಿತವಾಗ್ಲು ಇಲ್ಲಿ ವನಜವ್ನ ಮದ್ವೆ ಆಗ್ಬೇಕಾದ್ರೆ ಯಾರು ನಾಟಕದವ್ನ ಅಪ್ಪ ಅಮ್ಮ ಅಂತ ಹೇಳಿ ಪ್ರಸನ್ನ ಅವರು ಮನೆ ಕರ್ಕೊಂಡ್ ಬಂದಿದ್ರು, ಪರಿಚಯ ಮಾಡಿದ್ರು, ಅವರಿಂದಾನೇ ಧಾರೆನ ಕೂಡ ಮಾಡ್ಕೊಂಡಿದ್ರು, ಮದ್ವೆನ ಕೂಡ ಅವರೇ ಮದ್ವೆನ ಮುಂದೆ ನಿಂತು ವನಜ ಜೊತೆ ಪ್ರಸನ್ನ ಅವ್ರನ್ನ ಮದ್ವೆ ಮಾಡಿದ್ರು. ಹಾಗಾಗಿ ಅವರನ್ನೇ ತಂದೆ ತಾಯಿ ಅಂತ ಹೇಳಿ ಪ್ರಸನ್ನ ಹೇಳಿದ್ರಿಂದ ಕರ್ಣ ಅವರನ್ನೇ ಹುಡುಕ್ಸಿ ಮನೆ ಕರ್ಕೊಂಡು ಬಂದಿದ್ದಾರೆ. ಕರ್ಣಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅವ್ರು ಯಾರು ರಿಯಲ್ ಅಪ್ಪ ಅಮ್ಮ ಅಲ್ಲ, ಪ್ರಸನ್ನ ನಾಟಕ ಮಾಡಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಅವ್ರನ್ನ ಮನೆಗೆ ಕರ್ಸ್ಕೊಂಡು ಬಂದಿದ್ದೆ ಇಲ್ಲಿ ಪ್ರಸನ್ನ ಅರುಂಧತಿ ಶಾಕ್ ಆಗ್ತಾರೆ. ಹೇಗಿದ್ರ ಅಂತ ಹೇಳಿ ಅರುಂಧತಿ ಚೆನ್ನಾಗಿದ್ರ ಆರಾಮಿದ್ರ ಅಂತ ಹೇಳಿ ವಿಚಾರ ಮಾಡ್ತಿದ್ರೆ ಈ ಕಡೆ ಪ್ರಸನ್ನ ಗಾಬರಿ ಆಗ್ತಿದ್ದಾರೆ. ಏನಿದು ನನಗೆ ಹೇಳಲ್ವಲ್ಲ ನಿನ್ನ ಅಪ್ಪ ಅಮ್ಮನ ಕರೆಸಿದ್ದು ಅಂತ ಹೇಳಿ ವನಜ ಕೇಳ್ತಿದ್ರೆ ಈ ಕಡೆ ಅಯ್ಯೋ ಅತ್ತ ಮಾವಂಗೇನು ಗೊತ್ತು ಇವರನ್ನ ಕರೆಸಿದ್ದು ನಾನು, ಪಾಪ ನಾವೆಲ್ಲ ಇಲ್ಲೇ ಇದ್ದೀವಿ, ಇವ್ರು ಎಲ್ಲೋ ಇದ್ದಾರೆ, ತುಂಬ ದಿನ ಆಯ್ತಲ್ವಾ ಮಾವ, ನೀವು ಕೂಡ ಹೋಗಿ ಬಂದು ಮಾಡಬೇಕಲ್ವಾ, ಅಪ್ಪ ಅಮ್ಮನ ಅಲ್ಲೇ ಬಿಟ್ಬಿಟ್ಟು ಆರಾಮಾಗಿ ನೀವು ಇಲ್ಲಿ ಇದ್ಬಿಟ್ರೆ ಅವ್ರನ್ನ ನೋಡ್ಕೊಳ್ಳೋದು ಯಾರು, ಅದಕ್ಕೆ ಅವರು ಕೂಡ ನಮ್ಮ ಜೊತೆನೇ ಇರಲಿ ಅಂತ ಹೇಳಿ ನಾನು ಕೂಡ ಕರೆಸ್ಬಿಟ್ಟ, ಸ್ವಲ್ಪ ದಿನ ಇರಲಿ ಅಂತ ಹೇಳಿ ಕರ್ಣ ಹೇಳಿದಾಗ ಖಂಡಿತವಾಗ್ಲೂ ಒಂದು ಎರಡು ದಿನ ಇದ್ದು ಹೋಗಿ ನೀವು ಅಂತ ಹೇಳ್ತಾರೆ. ಇಲ್ಲಿ ಅರುಂಧತಿ ಕೂಡ ಎರಡು ದಿನ ಯಾಕೆ, ಎಷ್ಟು ದಿನ ಬೇಕೋ ಅಷ್ಟು ದಿನ ನೀವು ಇಲ್ಲೇ ಇರಬೇಕು ಅಂತ ಹೇಳಿ ಹೇಳಿದಾಗ ಈ ಕಡೆ ಪ್ರಸನ್ನ ಕೂಡ ಕೆಲಸದ ಬ್ಯುಸಿಯಲ್ಲಿ ನಾನು ಹೋಗ್ಲಿಕ್ಕೆ ಆಗಲಿಲ್ಲ, ವಿಚಾರ ಮಾಡ್ತಿದ್ದೆ ಫೋನಿಂದ ಹಾಗೆ ಹೀಗೆ ಅಂತ ಹೇಳಿ ಡ್ರಾಮಾ ಮಾಡ್ತಾರೆ. ಈ ಕಡೆ ಸಾಹಿತ್ಯಗಂತೂ ಗೊತ್ತಾಗ್ತಿಲ್ಲ, ಏನಿದು ಪ್ರಸನ್ನ ಅಮ್ಮ ಆಯಿ ಅಲ್ವಾ, ಇವ್ರು ಯಾರು ಇವರು, ಏನೊಂದು ಅರ್ಥ ಆಗ್ತಿಲ್ವಲ್ಲ ನನಗೆ ಅಂತ ಫುಲ್ ಕನ್ಫ್ಯೂಷನ್ ಆಗ್ತದಾಳೆ. ಅದ್ರ ನಡುವೆ ಅಪ್ಪ ಅಮ್ಮನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಒಳಗಡೆ ರೂಮಿಗೆ ಕರ್ಕೊಂಡು ಬಂದಿದ್ದೆ. ಈ ಕಡೆ ಅಯ್ಯೋ ಮಗನೇ ಎಷ್ಟು ಚೆನ್ನಾಗಿದೆ, ಇಂಥ ಮನೆಗೆ ಸೇರ್ಕೊಂಡೇನು ಹಾಗೆ ಹಿಂಗೆ ಅಂತ ಹೇಳಿ ಅವರ ತಂದೆ ತಾಯಿ ಪಾತ್ರ ಮಾಡಿರ್ತಕ್ಕಂಥವ್ರು ಪ್ರಸನ್ನಗೆ ಹೇಳ್ತಿದ್ರೆ, ಈಗ ಯಾರೂ ಕೂಡ ಇಲ್ಲ ಮಗ ಗಿಗ ಅಂತ ಏನೂ ನಾಟಕ ಮಾಡಬೇಕಾಗಿಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಓವರ್ ಆ್ಯಕ್ಟಿಂಗ್ ಮಾಡಿದೆ ಬಾಯಿ ಮುಚ್ಕೊಂಡು ಇರೋ ಎರಡು ದಿನ ಸುಮ್ಮನೆ ಇದ್ಬಿಟ್ಟು ಹೋದರೆ ಒಳ್ಳೇದು ಅಂದಾಗ ನಾವ್ಯಾಕಪ್ಪ ಓವರ್ ಆ್ಯಕ್ಟಿಂಗ್ ಮಾಡ್ವಿಲಿ, ಖಂಡಿತವಾಗ್ಲೂ ಇಲ್ಲ, ನಾವು ನಾಟಕ ಮಾಡ್ಕೊಂಡು ನಿಂತಿದ್ವಿ, ಕೈ ತುಂಬ ಕಾಸು ಕೊಟ್ಟಿದ್ಯಾ, ನಿನ್ನನ್ನು ಮರೆಯೋಕ್ಕಾಗತ್ತಾ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಪ್ರಸನ್ನ ಅರುಂಧತಿ ಅವ್ರ ಹತ್ರ ಬಂದಿದೆ, ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ಅಕ್ಕ, ಏನು ಮಾಡಲಿ ಅಂದಾಗ ನೀನು ಅನುಮಾನ ಬರೋ ರೀತಿ ನಾಟ್ಕೋಬೇಡ, ಆರಾಮಾಗೇ ಇರು ಅಂತ ಹೇಳಿ ಅರುಂಧತಿ ಹೇಳ್ತಿದ್ದಾರೆ. ಇತ್ತ ಕಡೆ ಸಾಹಿತ್ಯ ಅಂತೂ ನಿಜವಾಗ್ಲೂ ಏನು ಮಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾ ಇದ್ದಾಳೆ. ಅದ್ರ ನಡುವೆ ಇಲ್ಲಿ ಕರ್ಣ ಕೂಡ ಬಂದಿದ್ದೆ, ಸಾಹಿತ್ಯ ಅವರ ನಾನು ಹೊರಗಡೆ ಹೋಗೋದಿದೆ, ಹೊರಗಡೆ ಹೋಗಿ ಬರ್ತೀನಿ ಅಂದಾಗ ಮನೇಲಿ ಏನೇನೋ ಆಗ್ತದೆ ಗೊತ್ತಿಲ್ಲದಾಗ ಖಂಡಿತ ನಿಜವಾಗ್ಲೂ ಗಾಬರಿ ಆಗ್ತಿದೆ, ಆಗ್ತಿರೋದನ್ನೆಲ್ಲ ನೋಡ್ತಿದ್ರೆ ನೀವು ಕೂಡ ಹುಷಾರಾಗಿರಿ ಅಂದಾಗ ಎಲ್ಲರನ್ನ ಕೂಡ ಏನು ಮಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಸಾಹಿತ್ಯ ಅವರೇ, ನಮ್ಮ ವಿರುದ್ಧವಾಗಿ ಸಂಚು ಮಾಡ್ತಿರೋನ್ನ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡುವುದಿಲ್ಲ, ನನ್ನ ಮನೇನ ನಾನು ಕಾಪಾಡ್ಕೋತೀನಿ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಕಾರಣ ಭರತ್ ಹತ್ರ ಹೋಗ್ತಾರೆ. ಭರತ್ ಅಣ್ಣ ನೀನು ಹೇಳ್ದಾಗೆಲ್ಲ ಕೂಡ ರೆಡಿ ಆಗಿದೆ ಅಂದಾಗ ಖಂಡಿತ ಇವತ್ತು ಪ್ರಸನ್ನ ಮಾವ ಹೆಂಗೆ ಒದ್ದಾಡಬೇಕು ಗೊತ್ತಾ, ಬೆಂಡೆತ್ತು ಹೋಗ್ಬಿಡ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಕರ್ಣ ಮನೆಯಿಂದ ಆಚೆ ಹೋಗ್ತಾ ಇದ್ರೆ ಈ ಕಡೆ ಅರುಂಧತಿ ಕೂಡ ರಾಜೇಂದ್ರ ಪ್ರಸಾದ್ ಅವ್ರ ಹತ್ರ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂದಾಗ ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ಬೇಕು ಅರುಂಧತಿ ಅಂತ ಕೇಳ್ತಾರೆ. ಮನೇಲಿ ಏನೇನೋ ಆಗ್ತಿದೆ ಅಲ್ವಾ, ಅದಕ್ಕೆ ಪುರೋಹಿತರು ಇಷ್ಟೊತ್ತಲ್ಲಿ ಪೂಜೆ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ, ಅಲ್ಲಿಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ನಂತರ ಪ್ರಸನ್ನಾಗೆ, ಪ್ರಸನ್ನ ನಾನು ಹೇಳಿದ ಕೆಲಸ ಮಾಡಿದ್ಯಾ ಅಲ್ವಾ ಅಂದಾಗ ಎಲ್ಲ ತಯಾರಿದೆ ಅಕ್ಕ, ನಾನು ಕೂಡ ಬರ್ತೀನಿ ಅಂದಾಗ ಇಲ್ಲ, ನಾನು ಇಲ್ದಿರೋ ಟೈಮಲ್ಲಿ ಮನೆಯಲ್ಲಿ ನೀನು ಇರಬೇಕಾಗತ್ತೆ, ನೀನಿರು, ಎಲ್ವನ್ನ ಕೂಡ ನಾನು ನೋಡ್ಕೋತೀನಿ ಅಂತ ಹೇಳಿ ಅರುಂಧತಿ ಹೊರಟಿದ್ದಾರೆ. ಆ ಕಡೆ ಅರುಂಧತಿ BLACKROSE ಆಗಿ ಏನೋ ಮಾಡೋಕೆ ಹೊರಟಿದ್ರೆ ಈ ಕಡೆ BLACKROSE ಪ್ರಸನ್ನ ಅಂತ ಅನ್ಕೊಂಡಿರ್ತಕ್ಕಂಥ ಕಾರಣ ಪ್ರಸನ್ನಾಗೆ ಬೆಂಡೆ ತೋಕೆ ಸಿದ್ಧವಾಗಿ ಅವರು ಕೂಡ ಹೊರಟಿದ್ದಾರೆ. ಇತ್ತ ಕಡೆ ಅರುಂಧತಿ ಪಾಪಮ್ಮಜ್ಜಿಗೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಪಾಪಮ್ಮಜ್ಜಿಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದೆ ಏನೇನೋ ಆಗ್ತದೆ ಅಲ್ವಾ ಪಾಪಮ್ಮ, ಅರುಂಧತಿ ಅತ್ತೆ ಇಷ್ಟು ಕೆಟ್ಟವರು ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿದ್ದೆ. ಹೌದು, ಅರುಂಧತಿ ಅತ್ತೆ ಎಲ್ಲೂ ಕೂಡ ಕಾಣಿಸ್ತಿರ್ಲಿಲ್ವಲ್ಲ ಅಂತ ಅನ್ಕೊಂಡಿದ್ದೆ. ರಾಜೇಂದ್ರ ಪ್ರಸಾದ್ ಅವರ ಹತ್ರ ಬಂದಿದ್ದೆ. ಅಯ್ಯೋ ಮಾವ, ಅರುಂಧತಿ ಅತ್ತೆ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅಂದಾಗ, ಅಯ್ಯೋ ಅಮ್ಮ ಅವಳು ಪೂಜೆಗೆ ಅಂತ ಹೊರಗಡೆ ಹೋಗಿದ್ದಾಳೆ ಅಂದಾಗ, ಇಷ್ಟೊತ್ತಲ್ಲಿ ಪೂಜೆನಾ ಅಂತ ಸಾಹಿತ್ಯ ಕೇಳಿದಾಗ, ಹೌದು ನಾನು ಕೂಡ ಕೇಳಿದೆ, ಪುರೋಹಿತರು ಇಷ್ಟೊತ್ತಲ್ಲಿ ಪೂಜೆ ಮಾಡೋಣ ಅಂತ ಹೇಳಿದಾರಂತ, ಅದೇ ಕಾರಣಕ್ಕೆ ಅವಳು ಪೂಜೆಗೆ ಅಂತ ದೇವಸ್ಥಾನಕ್ಕೆ ಹೋದ್ಲು ಅಂತ ಹೇಳ್ತಾರೆ. ಹೌದಾ ಸರಿ ಮಾವ ಅಂತ ಹೇಳಿದೆ. ಈ ಕಡೆ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಿದ್ದಾಳೆ ಸಾಹಿತ್ಯ. ಏನಪ್ಪಾ ಇದು, ಅತ್ತೆ ಇಷ್ಟೊತ್ತಲ್ಲಿ ಹೋಗಿದ್ದಾರೆ ಅಂದ್ರೆ ಖಂಡಿತ ಏನೋ ಇರಬೇಕು ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಇದೆಲ್ಲ ನೆನ್ಸ್ಕೊಂಡ್ರೆ ಗಾಬರಿ ಆಗ್ತದೆ. ಹಾಗಿದ್ರೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ಬೋದು? ಏನಾದರೂ ರಾಧಾ ಟೀಚರ್ಗೆ ತೊಂದರೆ ಕೊಡೋಕೆ ಏನಾದರೂ ಮಾಡಿರ್ಬೋದಾ? ಹಾಗಿದ್ರೆ ರಾಧಾ ಟೀಚರ್ಗೆ ಏನಾದರೂ ಆಗ್ಬಿಟ್ರೆ? ಇಲ್ಲ, ರಾಧಾ ಟೀಚರ್ಗೆ ಏನೂ ಕೂಡ ಆಗಬಾರ್ದು ಅಂತ ಹೇಳಿ ಅನ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯ ಕೂಡ ಮನೆಯಿಂದ ಹೊರಟಿದ್ದಾಳೆ. ಹಾಗಿದ್ರೆ ಮನೇಲಿ ಮೂವರು ಕೂಡ ಇಲ್ಲ, ಈ ಕಡೆ ಕರ್ಣ ಇಲ್ಲ, ಅರುಂಧತಿ ಇಲ್ಲ, ಹಾಗೆ ಸಾಹಿತ್ಯ ಕೂಡ ಇಲ್ಲ. ಆ ಕಡೆ ಕರ್ಣನ ವಿರುದ್ಧ ಸಂಚು ಮಾಡುವುದಕ್ಕೆ ಇಲ್ಲಿ ಕ ಅರುಂಧತಿ ಹೊರಟಿದ್ರೆ, ಆ ಕಡೆ ಅರುಂಧತಿ ಸಂಚನ್ನ ಬಟಾಬೈಲ್ ಮಾಡಿ ಇಲ್ಲಿ ಪ್ರಸನ್ನನ ಕೆಡ್ಡಾಗೆ ಬೀಳಿಸಿ ಕಾಟ ಕೊಡುವುದಕ್ಕೆ, ಬುದ್ಧಿ ಕಲಿಸುವುದಕ್ಕೆ ಕರ್ಣ ಮನೆಯಿಂದ ಹೊರಟಿದ್ದಾರೆ. ಆ ಕಡೆ ಇನ್ನೇನೋ ಅಪಾಯನ ಸಂಭವಿಸ್ಬಿಡಬಹುದು ಅಂತ ಹೇಳಿ ಹೆಚ್ಚುತ್ತಂತ ಸಾಹಿತ್ಯ ಅಲ್ಲಿ ನಿಜವಾಗ್ಲೂ ಕೂಡ ಅರುಂಧತಿ ಟೀಚರ್ಗೆ ಏನಾದರೂ ಆಗ್ಬಿಡ್ಬೋದು ಅಂತ ಅನ್ಕೊಂಡಿದ್ದೆ. ಅರುಂಧತಿ ಟೀಚರ್ನ ಕಾಪಾಡಬೇಕು ಅಂತ ಆಕೆ ಕೂಡ ಮನೆ ಬಿಟ್ಟು ಹೊರಟಿದ್ದಾರೆ. ಹಾಗಿದ್ರೆ ಮೂವರು ಕೂಡ ಮನೆ ಬಿಟ್ಟು ಹೊರಟಿದೆ, ಕತೆಗೆ ಭಾರಿ ಟ್ವಿಸ್ಟ್ ಸಿಗತ್ತಾ? ಅಲ್ಲಿ ನಿಜವಾದ BLACKROSE ಯಾರು ಅನ್ನೋ ಸತ್ಯ ಕರ್ಣನ್ ಮುಂದೆ ಬಟಾ ಬೈಲಾಗ್ಬಿಡತ್ತಾ? ಲೇಡಿ BLACKROSE ಅರುಂಧತಿ ಕರ್ಣನ ಕೈಗೆ ಸಿಕ್ಕಿ ಬೀಳ್ತಾರ? ಫೈನಲಿ ಇಲ್ಲಿ ಅರುಂಧತಿಯ ಆಟಕ್ಕೆ ಫುಲ್ ಸ್ಟಾಪ್ ಬೀಳ ಬೀಳುತ್ತಾ? ಈ ಕಡೆ ಅರುಂಧತಿಯ ಕಾಣದ ಮುಖ, ಇಷ್ಟು ದಿನ ಮಲತಾಯಿ ಅರುಂಧತಿ ತನ್ನ ದೇವತೆ ಅಂತ ಅನ್ಕೊಂಡಿದ್ದಂತಹ ಕರ್ಣನಿಗೆ ಬಿಗ್ ಶಾಕ್ ಆದಿದ್ಯಾ? ಏನೆಲ್ಲ ಆಗ್ಬಹುದು, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.